ಒಂದು ಕತೆ ಅಂತ ಹೇಳಕ್ ಬಂದಾಗ ಒಂದು ರೆಗ್ಯುಲರ್ ಫಾರ್ಮ್ಯಾಟಲ್ಲಿ ಒಂದು ಲವ್ ಸ್ಟೋರಿನೋ, ಒಂದು ಥ್ರಿಲ್ಲರ್ ಅಂದಾಗ ಥ್ರಿಲ್ಲರ್ ಜೊತೆ ಏನೇನು ಎಲಿಮೆಂಟ್ಸ್ ಇಡ್ತೀವಿ. ಸೊ ಇದೆಲ್ಲ ಮುಖ್ಯ ಆಗುತ್ತೆ. ಇವತ್ತಿನ ದಿನದಲ್ಲಿ ಆಡಿಯನ್ಸ್ ಹೆಂಗ್ ಎಜುಕೇಟ್ ಆಗಿದಾರೋ, ನಾವು as film makers and actors ನಾವು ಎಜುಕೇಟ್ ಆಗಿ ಅವ್ರು ಏನು ಕ ರಿಕ್ವೈರ್ಮೆಂಟ್ ಇದೆ, ಅವ್ರಿಗೆ ಅವ್ರ ಐಡಿಯಾಲಜಿ ಎಷ್ಟು ಇಂಪ್ರೂವ್ ಆಗಿದೆ, ಆ ಲೆವೆಲ್ಗೆ ನಾವು ಹೋಗ್ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಈ ಸಿನಿಮಾ ಶುರು ಮಾಡಿದಾಗ, ನಾನಾಗಲಿ ರಾಜ್ ಆಗಲಿ, ಒಂದು ಕತೆ ಒಂದು ಲೈನ್ ಅಂತ ಬಂದಾಗ ಒಂದು ಹೆಣ್ಣಿನ ಸುತ್ತ ಈಗ ಸ್ಟೋರಿ ಏನಾಗುತ್ತೆ ಅದು ನಮಗೆ ತುಂಬ ಇಂಟ್ರೆಸ್ಟಿಂಗ್ ನರೇಟಿವ್ ಆಗಿ ಬಂತು. ಅದಕ್ಕೆ ಡೆವಲಪ್ ಮಾಡ್ತಾ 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 ಫಸ್ಟ್ ಲೋಹಿತಿಂದ ಒಂದು ಲೈನ್ ತೊಗೊಂಡಿದ್ದಾಗಿರ್ಬೋದು, ಆಮೇಲೆ ಸುನೀಲ್ ಅವರಾಗಿರ್ಬೋದು, ಸುರೇಶ್ ಅವರು ವರ್ಕ್ ಮಾಡಿದ್ದಾಗಿರ್ಬೋದು, ಆಮೇಲೆ ಓವರ್ ಆಲ್ ಬೌಂಡ್ ಸ್ಕ್ರಿಪ್ಟ್ ಆಗಿ ಬಂದಮೇಲೆ ಇದರಲ್ಲಿ ಎಲ್ಲ ಆ್ಯಕ್ಟರ್ಸು ಬಂದು ಅವ್ರವ್ರ ಇನ್ಪುಟ್ ಕೊಟ್ಟಿದ್ದಾರೆ. ಈ ಕಿಶೋರ್ ಸರ್ ಬಂದ್ ಮಾಡ್ಬೇಕಾದ್ರೆ ಅವ್ರ ಸೀನ್ಗಳ ಟೈಮಲ್ಲಿ ಅವ್ರು ಬರೀ ಅವ್ರದ್ದು ನೋಡಿಲ್ಲ, ಪ್ರತಿ ಒಬ್ಬರು ಎಲ್ಲ ಕ್ಯಾರೆಕ್ಟರ್ಸ್ ಡೈಲಾಗ್ ಏನೇನು ಬರ್ತಾ ಇದೆ, ಅದೇನು ಬಂದರೆ ಸಿನಿಮಾಗೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಅದನ್ನ ನೋಡಿದ್ದಾರೆ. ರಾಜ್ ಓವರ್ ಆಲ್ ಕುತ್ಕೊಂಡು ಎಲ್ಲ ಎಲ್ಲರೂ ನೋಡಿದ್ದಾರೆ. ಇದೆಲ್ಲದಕ್ಕೂ ಸೇರಿ ಈ ಸಿನಿಮಾ ಇವತ್ತು ಔಟ್ಪುಟ್ ಬಂದಿರೋದು. ಸೊ ನಿಮಗೆ ಒಬ್ರು ಯಾರೇ ಆಗ್ಬೋದು, ಈಗ ನಾನು ಅಂತ ದೊಡ್ಡ ಸ್ಟಾರ್ ಏನಲ್ಲ, ಇವತ್ತು ಸ್ಟಾ ಒಂದು ಗ್ಯಾಪ್ ಕೊಟ್ಟು ಬರ್ಬೇಕಾದ್ರೆ ಯಾರೊಬ್ರು ನೋಡ್ಬೇಕು ಈ ಸಿನಿಮಾ ಅಂತ ಯೋಚನೆ ಮಾಡ್ಬೇಕಂದ್ರೆ ಸೊ ನಾವು ಕಂಟೆಂಟ್ ಥ್ರೂನೇ ಬರ್ಬೇಕಾಗತ್ತೆ. ಆ ಕಂಟೆಂಟ್ ಹೇಗೆ ಕೊಡ್ತೀವಿ ಅನ್ನೋದು ಅವ್ರನ್ನ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡುತ್ತೆ. ಸೊ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದಾಗ ಇಲ್ಲಿ ಏನೋ ಒಂದು ಓಕೆ ಅಪ್ಪ, ಇವ್ರೇನೋ ಒಂದು ಮಾಡಿದಾರೆ ಆನೆಸ್ಟ್ ಆಗಿ, ಇಲ್ಲಿ ಬಂದು ನೋಡಬೇಕು ಅನ್ನೋದು ಒಂದು ಥಾಟ್ ಕ್ರಿಯೇಟ್ ಮಾಡ್ತೀವಲ್ಲ, ಅದೇ ನಮಗೆ ಒಂದು ಸಕ್ಸಸ್ ಅಂತ ನಾನು ಭಾವಿಸ್ತೀನಿ. ಸೊ ಆ ನಿಟ್ಟಿನಲ್ಲಿ ಇಡೀ ತಂಡ ಕೆಲಸ ಮಾಡಿದೆ. ಓವರ್ ಆಲ್ ಸಂಗೀತ ಅವ್ರ ಪಾತ್ರ ಆಗಿರ್ಬೋದು, ಅಕ್ಷತಾ ಅವ್ರ ಪಾತ್ರ ಅಕ್ಷಿತಾ ಅವ್ರ ಪಾತ್ರ ಆಗಿರ್ಬೋದು, ಎಲ್ಲ ಯೂನಿಕ್ ಆಗಿದೆ. ಪ್ರವೀಣ್ ಜೈನ್ ಅವ್ರ ಪಾತ್ರನೂ ಅಷ್ಟೇ. ಇಲ್ಲಿ ತುಂಬ ರಿವೀಲ್ ಮಾಡಿಲ್ಲ ಅಂದ್ರೂ ನಮ್ಮೆಲ್ಲ ಪಾತ್ರಗಳು ಆ ಪಾತ್ರಗಳಿಂದಲೇ ಈ ಪಾತ್ರ ತುಂಬ ಎಲಿವೇಟ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಿದ್ದಾರೆ. ಇನ್ನು ಸಾಕಷ್ಟು ಪಾತ್ರಗಳ ಬಗ್ಗೆ ರಾಜ್ ಮಾತಾಡ್ತಾರೆ ಮುಂದಷ್ಟು, ಇನ್ನು ಸಂಗೀತ ಅವರು ಡಿಸ್ಕಸ್ ಮಾಡ್ತಾರೆ. ಇನ್ನು ನಿಮ್ದು ಏನಾರ ಪ್ರಶ್ನೆ ಇದ್ರೆ ಅಥವಾ ಮಾಧ್ಯಮದವ್ರ ಪ್ರಶ್ನೆ.
ಅಲ್ಲ, ನನಗೆ ನಿಮ್ ಪಾತ್ರದ ಬಗ್ಗೆ ಹೇಳಿ ಅಂತ.
ವರ್ಧನ್ ಸರ್ಗೆ, ಸಚಿನ್ ಸರ್ಗೆ thanks ಹೇಳಬೇಕು. ಅಂಡ್ ಬಂದಿರುವಂತ ಎಲ್ಲರಿಗೂ thanks. ಸ್ವಾಮೀಜಿಗಳೇ, ನಿಮ್ಗೂ thank you. Kamal Sridevi, ಇದು ನನ್ನ ಲೈಫಲ್ಲಿ ಒಂದು ತುಂಬಾ ಒಳ್ಳೆ ಜರ್ನಿ. ಸಿನಿಮಾ ಮಾಡು ಅಂದ್ರೆ ಮಾಡ್ಬೋದು, ಡೈಲಾಗ್ ಬರಿ ಅಂದ್ರೆ ಬರ್ಬೋದು, ಮಾತಾಡೋದು ನನಗೆ ಸ್ವಲ್ಪ ಬಹಳ ಕಷ್ಟ. ಆ, ಈ ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗನೇ ಇದೆ. ಆ, ನೀವೇ ನೋಡ್ದಂಗೆ ಆ, ಸಚಿನ್ ಸರ್ ಲೀಡ್ ರೋಲ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ. ಒಂದು ಕಮಲ್ ಅನ್ನೋ ಪಾತ್ರದಲ್ಲಿ ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್. ಆ ಪಾತ್ರ ಎಲ್ಲರನ್ನೂ ಮನ ಮುಟ್ಟುತ್ತೆ ಅಂತ ನಾನು ಹೇಳಬಲ್ಲೆ. ಮತ್ತೆ ನಮ್ಮ ಸಂಗೀತ ಮೇಡಮ್ ಹೀರೋಯಿನ್ ಪಾತ್ರದಲ್ಲಿ ಮಾಡಿದ್ದಾರೆ. ಅವರು ತುಂಬಾ ಲೀಡ್ರು, ಬಟ್ ಅವರ ಒಂದು ಪಾತ್ರ ಎಲ್ಲರ ಮನಸ್ಸನ್ನು ಸಿನಿಮಾ ಮುಗಿದ್ಮೇಲೆ ಕಾಡುತ್ತೆ. ಅಂಡ್ ಇನ್ನು Kishore sir, Ramesh Indra sir and ನಮ್ಮ ಮಿತ್ರ ಸರ್ ಅಂಡ್ ಸುಮಾರು artist, Karthik sir and Karan sir, ಎಲ್ಲರೂ ಅವ್ರವ್ರ ಪಾತ್ರಗಳನ್ನ ನಾವೇನ್ ಬರ್ದಿದ್ವಿ ಅದನ್ನ ಅಚ್ಚುಕಟ್ಟಾಗಿ ಮಾಡಿದ್ರಿಂದಾನೆ ಇಷ್ಟು ರಿಚ್ ಆಗಿ ಬಂದಿದೆ.
ಅಣ್ಣ, ನಮ್ಮ ಪ್ರೊಡಕ್ಷನ್ ಹೌಸ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಏನ್ ಕೇಳಿದ್ದೆ ಅದಕ್ಕೊಂದು ದಿವಸನೂ ಆಗಲ್ಲ ಅಂತ ಹೇಳಲಿಲ್ಲ. ನಾ ಏನ್ ಕೇಳಿದೆ, ಒಬ್ಬ ಡೈರೆಕ್ಟರ್ಗೆ ಏನ್ ಸಾಥ್ ಬೇಕೋ ಅದೆಲ್ಲ ಕೊಟ್ಟಿದ್ರಿಂದಾನೇ ನನ್ನ ಈ ಕಮಲ್ ಶ್ರೀದೇವಿ ಸಿನಿಮಾ ಅಷ್ಟು ರಿಚ್ ಆಗಿ ಬಂದಿದೆ. ಇನ್ನ ಟೆಕ್ನಿಕಲಿ ಹೇಳ್ಬೇಕಂದ್ರೆ, ಇದಕ್ಕೆ ನಮ್ಮ ಡಿ ಒ ಪಿ ನಾಗೇಶ್ ಸರ್ ನನ್ನ ಬ್ಯಾಕ್ ಬೋನ್ ಆಗಿ, ನಾನು ಏನು ಒಂದು ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡಿರ್ತೀನಿ ಅದನ್ನ ಹಾಗೆ ತೆರೆ ಮೇಲೆ ತಂದು ಕೊಟ್ರು. ಮತ್ತೆ ಲೈಟಿಂಗ್ ವಿಚಾರ ಆಗಿರ್ಬೋದು, ಪ್ರತಿಯೊಂದು ಶೂಟಿಂಗ್ ಸ್ಪಾಟ್ ಅಲ್ಲಿ ಪ್ರತಿಯೊಂದು ಡಿಸ್ಕಷನ್ ಮಾಡಿ ಮಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿ ಮಾಡ್ಕೊಟ್ರು ನಮ್ಮ Nagesh sir. Thank you Nagesh sir. ಇನ್ನು ನಮ್ಮ ಕೀರ್ತನ್ ಸರ್, ಮ್ಯೂಸಿಕ್ ಡೈರೆಕ್ಟರ್, ಅವ್ರ ಬಗ್ಗೆ ನಾ ಹೇಳಲೇಬೇಕು. ನಿಮ್ಗೆ ಟೀಸರ್ ಅಂಡ್ ಟ್ರೈಲರ್ ಅಲ್ಲೇ ಗೊತ್ತಾಗ್ತಿದೆ, ಸಾಂಗ್ ಅಲ್ಲೂ ಗೊತ್ತಾಗ್ತಿದೆ ಅವ್ರ ಮ್ಯೂಸಿಕ್ ಪವರ್. ಬಟ್ ಅವ್ರಿಗೆ ಹೆಲ್ತ್ ಹುಷಾರಿಲ್ಲದ ಕಾರಣ ಬಂದಿಲ್ಲ. ಬಟ್ ಸಿನಿಮಾ ರೀ ರೆಕಾರ್ಡಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಮಾಡ್ಕೊಟ್ಟಿದ್ದಾರೆ. ಎಲ್ಲರಿಗೂ ನಿಮ್ಗೆ ಸಿನಿಮಾ ರೀ ರೆಕಾರ್ಡಿಂಗ್ ಆಗ್ಬೋದು, ಎಲ್ಲ ಪ್ರತಿಯೊಂದು ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬಲ್ಲೆ. ಆ, ಇನ್ನು ನಮ್ಮ ಎಡಿಟರ್ ಜ್ಞಾನೇಶ್ ಸರ್ ಇದಕ್ಕೊಂದು ಒಳ್ಳೆ ಶೇಪ್ ತಂದು ಕೊಟ್ರು. ಆಮೇಲೆ ನಮ್ಮ ಪಾರ್ಥ ಸಿ ಜಿ ಅವರು, ತುಂಬಾ ಸಿ ಜಿ ವರ್ಕ್ ಇತ್ತು, ಅದನ್ನೆಲ್ಲ ಅವರು ಹ್ಯಾಂಡಲ್ ಮಾಡಿ ನೀಟಾಗಿ ಮಾಡಿಕೊಟ್ರು. ಆಮೇಲೆ ಇದು ಪ್ರತಿ ಫ್ರೇಮು ನಿಮ್ಗೆ ಇಷ್ಟು ಕಲರ್ಫುಲ್ ಆಗಿ ಕಾಣೋದಕ್ಕೆ ನಮ್ಮ ಡಿ ಐ ಮುರುಗನ್ ಅವರು, ಇಂಜಿನಿಯರ್, ಅಷ್ಟು ನೀಟಾಗಿ ಮಾಡಿಕೊಟ್ರು. ಇನ್ನ ನನ್ನ ಗೆಳೆಯ ಸುರೇಶ್, ಡೈಲಾಗ್ ವಿಚಾರದಿಂದ ಹಿಡಿದು ಮತ್ತೆ ಸ್ಕ್ರಿಪ್ಟ್ ವಿಚಾರದಿಂದ ಹಿಡಿದು ಮತ್ತೆ ಕೋ ಡೈರೆಕ್ಟರ್ ಆಗಿ ಸ್ಪಾಟ್ ಅಲ್ಲಿ ನಿಂತು ನನ್ನ ಬ್ಯಾಕ್ ಸಪೋರ್ಟ್ ಆಗಿ ನಿಂತು ನನಗೆ ಹೆಲ್ಪ್ ಮಾಡ್ಕೊಟ್ಟಿದ್ದಕ್ಕೆ thank you Suresh. ಇನ್ನು ನನ್ನ ಡೈರೆಕ್ಷನ್ ಟೀಮ್ ಅಭಿ ಆಗಿರ್ಬೋದು, ಸಂದೀಪ್ ಆಗಿರ್ಬೋದು, ಭಾನು ಪ್ರಕಾಶ್ ಆಗಿರ್ಬೋದು, ಪ್ರತಿಯೊಬ್ರು ನನಗೆ ಸಪೋರ್ಟ್ ಆಗಿ ನಿಂತಿದ್ದಕ್ಕೆ ನನಗೆ ಕೆಲಸ ತುಂಬಾ ಈಸಿ ಆಯ್ತು. ಸೊ ಸಿನಿಮಾ ಇಷ್ಟು ರಿಚ್ ಆಗಿ ಬಂದಿದೆ. ಆ, ಇದೇ ಸೆಪ್ಟೆಂಬರ್ ನೈನ್ಟೀನ್ತ್ ಸಿನಿಮಾ ಬರ್ತಿದೆ. ನಿಮ್ಮೆಲ್ಲ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ ನಾನು ನಿಮ್ಮ ಮಾತು ಮುಗಿಸ್ತೀನಿ. Thank you, thank you so much.
ಎರಡು ಬೇಕು. ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಸಚಿನ್ ಸರ್, ರಾಜ್ ಎಲ್ರಿಗೂ ನಮಸ್ಕಾರ ಹೇಳ್ತಾ, ನಮ್ಮನೆ ಸ್ವಾಮೀಜಿಗಳಿಗೂ ನಮಸ್ಕಾರ ಹೇಳ್ತಾ, ನಾನು ಯಾರು ಅಂತ ಹೇಳ್ಬಿಟ್ರು ಮೇಡಮ್ ಆಗಲೇ. ಟೂ ತೌಸಂಡ್ ಸೆವೆನಲ್ಲಿ ನಾನೊಂದು ಸಿನಿಮಾ ಮಾಡಿದೆ. ನಮ್ಮ ಕಾಕ್ರೋಚ್ ಸುಧಿ ಮತ್ತು ನಾನು ಇಬ್ಬರು ಹೀರೋ ಅದರಲ್ಲಿ, ಟ್ರಯಾಂಗ್ಲರ್ ಲವ್ ಸ್ಟೋರಿ. ಬಟ್ ಎಲ್ಲ ಕೆಲಸ, ಶೂಟಿಂಗ್ ಎಲ್ಲ ಮುಗೀತು, ಎಡಿಟಿಂಗು, ಡಬ್ಬಿಂಗು ಎಲ್ಲ ಮುಗೀತು. ಬಟ್ ಸಮ್ ಪ್ರಾಬ್ಲಮ್, ಫಿಲಮ್ಮು ಡಬ್ಬದಲ್ಲಿ ಉಳ್ಕೋತು. ಸೊ ಫಸ್ಟು ಫಿಲಮ್ ಮಾಡ್ತೀನಿ ಅಂದಾಗ ಎಲ್ಲರೂ ಹೀರೋ ಹೀರೋ ಅಂದರು. ಆಮೇಲೆ ಎರಡು ವರ್ಷ ಆದಮೇಲೆ ಡಬ್ಬ ಹೀರೋ, ಡಬ್ಬ ಹೀರೋ ಅಂದರು. ಈಗ ಹದಿನೆಂಟು ವರ್ಷ ಆದಮೇಲೆ ಈ ಡಬ್ಬ ಹೀರೋ ಬೆಳ್ಳಿ ತೆರೆ ಮೇಲೆ ಬರ್ತಾನೆ. ಎಕ್ಸೈಟ್ ಸಿಕ್ಕಾಪಟ್ಟೆ ನನಗೆ. ತುಂಬ ಅವಮಾನಗಳು ನೋಡ್ಬಿಟ್ಟಿದ್ದೀನಿ. ಇದೆಲ್ಲ ಇದ್ರೂ ನಮ್ಮ ಸಚಿನ್ ಸರ್, ಇಲ್ಲ ಬನ್ರಿ ಪ್ರತಾಪ್, ಹದಿನೆಂಟು ವರ್ಷ ಆದ್ರೆ ನಾವು ಕಲೆ ಯಾವತ್ತಿದ್ರು ಕಲೆನೇ, ಬನ್ರಿ ಮಾಡ್ರಿ ಅಂತ ಪ್ರೋತ್ಸಾಹ ಮಾಡಿ ನನ್ನ ಮಾಡಿಸಿದ್ದಾರೆ. ಅವ್ರಿಗೆ ನಾನು ಚಿರಋಣಿ. ಆಮೇಲೆ ಎಲ್ಲ ಹೇಳಿದ್ರು, Sachin sir simple, Raj sir simple, ಆಮೇಲೆ ನಮ್ಮ ಟೀಮು ಅಷ್ಟೇ ತುಂಬ ಸಿಂಪಲ್. ಯಾರು ಸ್ಟಾರ್ಡಮ್ ಇಟ್ಕೊಂಡು ಏನು ಬಿಹೇವ್ ಮಾಡಲಿಲ್ಲ. ಅದೇ ಥರ ನಮ್ಮ ಬಾಸ್ ಚಲುವರಾಯಸ್ವಾಮಿನೂ ಅಷ್ಟೇ, ಅವರು ಸಿಕ್ಕಾಪಟ್ಟೆ ಸಿಂಪಲ್ಲು. ಆಮೇಲೆ ಅವರ ಧರ್ಮಪತ್ನಿ ಧನಲಕ್ಷ್ಮಿ ಅವರು ಅಷ್ಟೇ, ಅವರು ಸಿಕ್ಕಾಪಟ್ಟೆ ಸಿಂಪಲ್ಲು. ಸೊ ಎಲ್ಲರ ಆಶೀರ್ವಾದನೂ ಈ ಸಿನಿಮಾದ ಮೇಲೆ ಇದೆ.
ಆದ್ರೆ ಇಷ್ಟೆಲ್ಲ ಸಿಂಪಲ್ ಅಲ್ಲಿ ಈ ಕಮಲ್ ಶ್ರೀದೇವಿ ಸ್ಟೋರಿ ಮಾತ್ರ ಎಕ್ಸ್ಟ್ರಾಡಿನರಿ, ಅದಂತೂ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನಾನು ಉಪೇಂದ್ರನ ಡೈ ಹಾರ್ಡ್ ಫ್ಯಾನು. ಅವ್ರ ಬರ್ತಡೇ ಆಗಿ ಮಾರನೇ ದಿನನೇ ಪಿಕ್ಚರ್ ರಿಲೀಸ್ ಆಗ್ತದೆ. ಅದು ಮಾರನೇ ದಿನನೇ ನಾನು ಸ್ಕ್ರೀನ್ ಮೇಲೆ ಬರ್ತಾ ಇದ್ದೀನಿ ಅನ್ನೋದು ಭಾರಿ ಖುಷಿ ಇದೆ ನನಗೆ. Very proud.